ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈಗಾಗಲೇ 9 ದೀಪಗಳ ಮಹತ್ವ ತಿಳಿಸಿದ್ದೀನಿ. ಹಾಗೆ 9 ದೀಪಗಳ ಆರಾಧನೆ ಮಾಡೋದ್ರಿಂದ ಎಷ್ಟೆಲ್ಲ ಸಮಸ್ಯೆಗಳು ದೂರವಾಗ್ತವೆ. 9 ದೀಪಗಳಿಗೆ ಅಷ್ಟೊಂದು ವಿಶೇಷ ಶಕ್ತಿ ಇದೆ. 9 ಸಂಖ್ಯೆಗೆ ಅಷ್ಟೊಂದು ಅದ್ಭುತವಾದ ಶಕ್ತಿ ಇದೆ. ಹಾಗೆ 9 ದೀಪಗಳನ್ನು ಬಾಬಾರವರಿಗೆ ಬೆಳಗಿದರೆ ಆ 9 ಅನ್ನೋ ಸಂಖ್ಯೆ ಚಮತ್ಕಾರದ ರೀತಿಯಲ್ಲಿ ಅದು ಒಂದು ದಿವ್ಯ ಶಕ್ತಿಯನ್ನು ನಮಗೆ ಕೊಡುತ್ತೆ. ಮನಸ್ಸಿನ ಸಂಕಲ್ಪಗಳು ಏನೇ ಇರಲಿ ಅದನ್ನು ಪರಿಪೂರ್ಣಗೊಳಿಸುತ್ತೆ ಸ್ನೇಹಿತರೆ. ನವವಿಧ ಭಕ್ತಿಗಳ ಸಂಕೇತವಾಗಿ ಲಕ್ಷ್ಮೀಬಾಯಿ ಅವರಿಗೆ ಬಾಬಾರವರು 9 ನಾಣ್ಯಗಳನ್ನು ಕೊಟ್ಟಿದ್ದರು. ಹಾಗೆ ಸ್ನೇಹಿತರೆ, 9 ವಾರ ಬಾಬಾರವರ ವ್ರತಗಳನ್ನು ಮಾಡಿದರೆ ಅದು ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ. ಹಾಗೆ 9 ದೀಪಗಳ ಆರಾಧನೆ ಇದೆಯಲ್ಲ, ಅದು ಬಹಳ ಒಂದು ಪರಿಣಾಮಕಾರಿಯಾದ ಒಂದು ಚಮತ್ಕಾರಿಯಾದ ಒಂದು ಆರಾಧನೆ ಅಂತಲೇ ಅನ್ಕೋಬೋದು ಸ್ನೇಹಿತರೆ. ಯಾಕಂದರೆ ನಷ್ಟದ ಪರಿಸ್ಥಿತಿಗೆ ಸಿಕ್ಕ ಹಾಕೊಂಡಿದ್ದೀವಿ. ಹಾಗೆ ಯಾವುದೋ ಒಂದು ಉದ್ದೇಶ ಈಡೇರಬೇಕು, ಹಾಗೆ ನಾವು ಜೀವನದಲ್ಲಿ ಏನನ್ನಾದರೂ ಪಡಿಬೇಕು, ಹಾಗೆ ನಾವು ಓದಿನಲ್ಲಿ ಒಂದು ಯಶಸ್ಸನ್ನು ಪಡಿಬೇಕು, ಆ ಓದು ನಮ್ಮ ತಲೆಗೆ ಹತ್ತಬೇಕು, ಹಾಗೆ ಮರೀದೇ ಇರೋ ಹಾಗೆ ನನ್ನ ಓದಿನಲ್ಲಿ ನಾನು ಉನ್ನತಿಯನ್ನು ಹೊಂದಬೇಕು ಅನ್ನೋರು ಸಹ ಈ 9 ದೀಪಗಳ ಆರಾಧನೆಯನ್ನು 9 ದಿನಗಳ ಕಾಲ ಮಾಡಿದರೆ ಅವರ ಸಂಕಲ್ಪ ಈಡೇರುತ್ತೆ. ಹಾಗೆ ಸಂತಾನ, ಹಾಗೆ ವ್ಯಾಪಾರದಲ್ಲಿ ವೃದ್ಧಿ, ಹಾಗೆ ಇನ್ನೂ ಅನೇಕ ರೀತಿಯ ಒಂದು ಆಸೆಗಳಿರ್ತಾವಲ್ಲ, ಇಚ್ಛೆಗಳಿರ್ತಾವಲ್ಲ, ಅವುಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ನೀವು ಅಷ್ಟೇ ಪರಿಪೂರ್ಣವಾದ ಒಂದು ನಂಬಿಕೆ, ಶ್ರದ್ಧೆಯಿಂದ ದೃಢವಾದ ವಿಶ್ವಾಸ ಬಿಟ್ಟು ಬಾಬಾನಿಗೆ ಈ 9 ದೀಪಗಳನ್ನು 9 ದಿನ ಬೆಳಗಬೇಕು ಸ್ನೇಹಿತರೆ. ಅದು ಹೇಗೆ ಅಂತ ಹೇಳಿ ನಾನು ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಒಬ್ಬರು ಇವತ್ತು ನನಗೆ ಫೋನ್ ಮಾಡಿದರು ಸ್ನೇಹಿತರೆ. ಮೇಡಮ್, ನಾನು ಬಾಬಾನನ್ನು ಪೂಜೆ ಮಾಡ್ತಿದ್ದೆ ಮುಂಚೆ, ಅವರನ್ನು ಆರಾಧನೆಯೂ ಮಾಡ್ತಿದ್ದೆ, ಆದರೆ ಅಷ್ಟಾಗಿ ಬಾಬಾರವರನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ನಾನು ಎಂದಿಗೂ ಮಾಡಲಿಲ್ಲ. ಮಾಡಬೇಕಲ್ಲ ಅಂಥೇಳಿ ನಾನು ಮಾಡ್ತಿದ್ದೆ ಅಷ್ಟೇ, ನಂಬಿಕೆ ಇತ್ತು, ಆದರೆ ನಂಬಿಕೆಯ ಆಳ ನನಗೆ ತಿಳಿದಿರಲಿಲ್ಲ. ಹಾಗೆ ನಾನು ನಿಮ್ಮ ವಿಡಿಯೋವನ್ನು ಒಂದು ದಿನ ಆಕಸ್ಮಿಕವಾಗಿ ನೋಡಿದೆ. ಅದರಲ್ಲಿ ನನಗೇನೋ ಒಂದು ಆಳ ಬಾಬಾರವರ ಬಗ್ಗೆ ಮಹತ್ವವಾದ ತಿರುವುಗಳು ಹಾಗೆ ವಿಚಾರಗಳು, ಒಂದು ಆಳಕ್ಕಿಳುವ ಭಕ್ತಿ ಸಿಗುತ್ತೆ ಅಂತೇಳಿ ನನಗನ್ನಿಸ್ತು. ಹಾಗಾಗಿ ನಾನು ನಿಮ್ಮ ವಿಡಿಯೋವನ್ನು ನೋಡಲಿಕ್ಕೆ ಶುರು ಮಾಡಿದೆ. ಅದರಲ್ಲಿ ನೀವು 9 ದೀಪಗಳ ಆರಾಧನೆ ಬಗ್ಗೆ ಹೇಳಿದ್ರಲ್ಲ, ಖಂಡಿತವಾಗಿಯೂ ಅದು ನನಗೆ ತುಂಬ ಇಷ್ಟ ಆಯಿತು ಮೇಡಮ್. ಮೊದಲೆಲ್ಲ ನಾನು ಬಾಬಾರವರನ್ನು ಕೇವಲ ಒಂದು ಪೂಜೆಯಾಗಿ ಮಾಡ್ತಿದ್ದೆ ಅಷ್ಟೇ, ಆದರೆ ಈಗ ಹಾಗಲ್ಲ. ನೀವು ಹೇಳಿದ ಮೇಲೆ, ನಿಮ್ಮ ಅನೇಕ ವಿಡಿಯೋಗಳನ್ನು ನೋಡಿದ ಮೇಲೆ ನಾನು ಬಾಬಾ ನನ್ನ ಜೊತೆಗಿದ್ದಾರೆ, ಬಾಬಾ ನನ್ನ ಪೂಜೆಯನ್ನು ಸ್ವೀಕರಿಸ್ತಿದ್ದಾರೆ, ನಾನು ಏನೇ ಒಂದು ನೈವೇದ್ಯ ಮಾಡಿದರೆ ಅವರಿಗೆ ಅದನ್ನು ಅರ್ಪಣೆ ಮಾಡಬೇಕು, ಹಾಗೆ ಬಾಬಾರವರನ್ನು ಅನವರ್ತ ಸ್ಮರಿಸ್ಕೋಬೇಕು, ಅವರ ನಾಮ ಜಪಗಳನ್ನು ಅನವರ್ತ ನಾನು ಮಾಡ್ತಾನೆ ಇರಬೇಕು, ಹಾಗೆ ನಾನು ಎಲ್ಲಾದರೂ ಹೊರಗಡೆ ಹೋದಾಗ ನಾನು ಏನಾದರೂ ಒಂದು ಸಮಸ್ಯೆಯ ಸುಳಿಗೆ ಸಿಲುಕಿದಾಗ ಬಾಬಾ ಬರ್ತಾರೆ, ಕಾಪಾಡ್ತಾರೆ ಅನ್ನುವ ನಂಬಿಕೆಯೊಂದಿಗೆ ಈಗ ನಾನು ನನ್ನ ಜೀವನವನ್ನು ಸಾಗಿಸ್ತಾ ಇದ್ದೀನಿ. ಅದೇ ರೀತಿ ಆಗ್ತಾ ಇದೆ. ನಾನು ಹೊರಗೆಲ್ಲೇ ಹೋಗಬೇಕಾದ್ರೂ ಬಾಬಾರವರಿಗೆ ಸ್ಮರಣೆ ಮಾಡಿ ಮನದಲ್ಲೇ ನೆನೆಸ್ಕೊಂಡು, ಬಾಬಾ ಹೀಗೆ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಏನೋ ಒಂದು ವಿಚಾರಕ್ಕೆ ಹೊರಗಡೆ ಹೋಗ್ತಿದ್ದೀನಿ, ನಿನ್ನ ಅನುಗ್ರಹ ಆಶೀರ್ವಾದ ನನಗಿರಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ನನಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದೇ ಆಗ್ತಾಯಿದೆ. ಹಾಗೆ ಆಗಾಗ ನನಗೆ ರಸ್ತೆಯಲ್ಲಿ ಹೋಗುವಾಗ ಬಾಬಾರವರು ಭಾವಚಿತ್ರದ ಮೂಲಕ ದರ್ಶನ ಕೊಡ್ತಾನೆ ಇದ್ದಾರೆ, ನಾನಿದ್ದೀನಿ ಅಂತೇಳಿ. ಹಿಂದೆ ನನಗೆ ಈ ರೀತಿಯ ಅನುಭವ ಆಗಿರಲಿಲ್ಲ. ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ನೀವು ಇದರ ಒಂದು ಅನುಭೂತಿಯನ್ನು ಹೇಳಿದಾಗ ನಾನು ಕೂಡ ನನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ಪರೀಕ್ಷೆನೆ ಮಾಡಿದೆ ಒಂದು ಸರಿ.
ಹೌದಾ, ಹಾಗಾದರೆ ಆ ವಿಚಾರ ಸತ್ಯನಾ? ಹಾಗಾದರೆ ನಾನು ರಸ್ತೆಯಲ್ಲಿ ಹೋಗ್ತಾ ಇದ್ದೀನಿ, ಹಾಗಾದರೆ ನನ್ನ ಕಣ್ಣೆದುರಿಗೆ ಕಾಣಿಸ್ಕೊಳ್ರಿ ನೀವು ಅಂಥೇಳಿ ನಾನು ಅಂದೆ. ಮರುಕ್ಷಣವೇ ಅವ್ರು ನನ್ನ ಕಣ್ಣೆದುರಿಗೆ ಕಾಣಿಸ್ಕೊಂಡಿದ್ರು. ಆಗಿಂದ ಈಗಿನವರೆಗೂ ನಾನು ಎಲ್ಲೆಲ್ಲೇ ಹೋಗ್ತೀನೋ ಆವಾಗೆಲ್ಲ ಸ್ಮರಿಸಿದಾಗಲೆಲ್ಲ ಅವರು ಯಾವುದಾದ್ರೂ ಒಂದು ರೂಪದಲ್ಲಿ ನನಗೆ ಭಾವಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ, ಇಲ್ಲ ಅವರ ಹೆಸರಿನ ರೂಪದಲ್ಲಾದರೂ ನಾನು ಅವರ ದರ್ಶನವನ್ನು ಮಾಡ್ತಾ ಇದ್ದೀನಿ. ನನಗೆ ತುಂಬ ಅಂದರೆ ತುಂಬ ಸಂತೋಷವಾಗಿದೆ. ಹಾಗೆ ನಾನು ಈ 9 ದೀಪಗಳ ಆರಾಧನೆ ಮಾಡ್ತಾ ಇದ್ದೀನಿ. ನಂಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ನಾನು ತುಂಬ ದಿನಗಳಿಂದ ಗೌರ್ಮೆಂಟ್ ಕೆಲಸ ಬೇಕು ಅಂತ ಹೇಳಿ ಬಹಳ ಆಸೆ ಪಡ್ತಾ ಇದ್ದೆ. ಆದರೆ ಅನೇಕ ರೀತಿಯ ಕಾರಣಗಳಿಂದ ಅದು ತಪ್ಪಿ ತಪ್ಪಿ ಹೋಗ್ತಾ ಇತ್ತು. ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ನಾನು ಮತ್ತೊಮ್ಮೆ ಒಂದು ಸಂಕಲ್ಪ ಮಾಡಿಕೊಂಡೆ, ಬಾಬಾ ನಾನೀಗ ನಿಮ್ಮನ್ನು ಆವಾಗಿನ ಹಾಗಲ್ಲ, ಈಗ ನಾನು ಭಕ್ತಿಯಿಂದ, ಶ್ರದ್ಧೆಯಿಂದ, ತಾಳ್ಮೆಯಿಂದ, ಒಂದು ನಿಷ್ಕಲ್ಮಶ ಭಾವದಿಂದ ನಿಮ್ಮಲ್ಲೇ ಶ್ರದ್ಧೆ ಇಟ್ಟಿದ್ದೀನಿ. ಆಗ ನನ್ನ ಮನಸ್ಸು ಆ ಕಡೆ ಈ ಕಡೆ ಅಂತ ಹೇಳಿ ಹರಿದಾಡ್ತಿತ್ತು. ನಾನು ಧ್ಯಾನಕ್ಕೆ ಕುಳಿತಾಗ ನನ್ನ ಮನಸ್ಸು ಚಂಚಲತೆಯಿಂದ ಬೇರೆ ಕಡೆ ಎಲ್ಲ ಸುತ್ತುತ್ತಿತ್ತೇ ಹೊರತು ನನ್ನ ಬಾಯಷ್ಟೇ ನಿಮ್ಮ ನಾಮಸ್ಮರಣೆಯನ್ನು ಮಾಡ್ತಿತ್ತು. ಈಗ ಹಾಗಲ್ಲ, ನನ್ನ ಮನಸ್ಸು ನಾನು ಎಲ್ಲ ಸಂಪೂರ್ಣವಾಗಿ ನಿಮ್ಮ ನಾಮಸ್ಮರಣೆಯಲ್ಲೇ ಮುಳುಗಿರ್ತೀವಿ ಧ್ಯಾನದಲ್ಲಿ. ಹಾಗಾಗಿ ಇಷ್ಟೊಂದು ಬದಲಾವಣೆ ನನ್ನಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಬಾಬಾ, ನಾನೊಂದು ಈ ಕೆಲಸ ಬಗ್ಗೆ, ನಾನು ಈ ಗೌರ್ಮೆಂಟ್ ಕೆಲಸದ ಬಗ್ಗೆ ಬಹಳ ಒಂದು ಆಸೆಯನ್ನು ಹೊಂದಿದ್ದೀನಿ. ನನಗೆ ಆ ಯೋಗ ಯೋಗ್ಯತೆಯನ್ನು ಕೊಟ್ಟು ಕರುಣಿಸಬೇಕು. ನಾನು 9 ದೀಪಗಳ ಆರಾಧನೆಯನ್ನು ಇಚ್ಛೆಯನ್ನು ಈಡೇರಿಸಿ, ನನಗಿದರ ಅವಶ್ಯಕತೆ ಬಹಳ ಇದೆ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡು ಹೇಳಿದ ರೀತಿಯಲ್ಲೇ 9 ದೀಪಗಳ ಆರಾಧನೆಯನ್ನು 9 ದಿನಗಳ ಕಾಲ ನಾನು ಮಾಡಿದೆ. ನನಗೆ ಅದು ಏನು ಚಮತ್ಕಾರ ಆಯಿತೋ ಏನೋ ಗೊತ್ತಿಲ್ಲ, 9 ದಿನದೊಳಗೆ ನನಗೆ ನಾನು ತುಂಬ ಪ್ರಯತ್ನ ಪಡ್ತಿದ್ನಲ್ಲ, ಹಾಗೆ ಆ ಪ್ರಯತ್ನಕ್ಕೊಂದು ಫಲ ಸಿಕ್ಕಿತ್ತು. ನನಗೆ ಗೌರ್ಮೆಂಟ್ ಕೆಲಸ ಸಿಕ್ತು ಮೇಡಮ್. ನಂಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ನಿಮಗೆ ಎಷ್ಟು ಧನ್ಯವಾದಗಳನ್ನು ಅರ್ಪಿಸಿದರೂ ಸಾಲದು. ನಾನು ಗುರುವನ್ನು ನಂಬಿದ್ದೆ, ಪೂಜಿಸ್ತಿದ್ದೆ, ಆದರೆ ನನ್ನ ಮನಸ್ಸು ಇನ್ನೂ ಚಂಚಲತೆಯಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇತ್ತೇ ಹೊರತು ಒಂದು ಸ್ಥಿರವಾಗಿ ನೆಲೆಯಾಗಿ ನಿಲ್ತಾ ಇರಲಿಲ್ಲ. ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ನಾನು ನನ್ನ ಮನಸ್ಸನ್ನು ಮತ್ತೊಮ್ಮೆ ದೃಢವಾಗಿ ಶ್ರದ್ಧೆಯಿಂದ ನಿಷ್ಕಲ್ಮಶ ಭಾವದಿಂದ ಬಾಬನ ಚರಣಗಳಲ್ಲಿ ಅರ್ಪಿಸಿದೆ. ನಾನು ಕೂಡ ಸಂಪೂರ್ಣವಾಗಿ ಅವರಲ್ಲಿ ಶರಣಾದೆ. ಆಗ ನನ್ನ ಜೀವನದಲ್ಲಿ ಚಮತ್ಕಾರವೇ ಅದ್ಭುತವೇ ಆಗಿದ್ದು ಮೇಡಮ್. ಹಾಗಾಗಿ ನಾನು 9 ದೀಪಗಳ ಆರಾಧನೆಯನ್ನು ಮಾಡ್ತಾ ಇದ್ದೀನಿ. 9 ದಿನಗಳ ಕಾಲ 9 ದೀಪಗಳ ಆರಾಧನೆಯನ್ನು ನೀವು ಹೇಳಿದ ರೀತಿಯಲ್ಲೇ ನಾನು ಮಾಡಿದೆ. ಈ ರೀತಿ ನನ್ನ ಜೀವನದಲ್ಲಿ ಒಂದು ಚಮತ್ಕಾರ ಆಯಿತು. ಆ 9 ಅನ್ನುವ ಸಂಖ್ಯೆ ನನಗೊಂದು ಅದ್ಭುತವಾದ ನನ್ನ ಜೀವನದಲ್ಲಿ ತಿರುವನ್ನು ಕೊಡ್ತು. ಬಾಬಾರವರು ನನಗೆ ಅನುಗ್ರಹಿಸಿ ಆಶೀರ್ವದಿಸಿದರು. ಈಗ ನಾನು ಪ್ರತಿ ಗುರುವಾರನೂ 9 ದೀಪಗಳ ಆರಾಧನೆಯನ್ನು ಮಾಡ್ತಾ ಇದ್ದೀನಿ ಮೇಡಮ್. ಅದು ನನ್ನ ಕೊನೆ ಉಸಿರಿರೋವರೆಗೂ ನಾನು ಬಿಡಲ್ಲ. ಹೀಗೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಏನೇ ಸಮಸ್ಯೆಗಳಾದರೂ, ಏನೇ ಒಂದು ಕಷ್ಟ ಕಾರ್ಪಣ್ಯಗಳು ಬಂದರೂ ಅವೆಲ್ಲ ದೂರ ಆಗ್ತವೆ ಅನ್ನೋ ಭರವಸೆ ನನಗಿದೆ. ಕರ್ಮಾನುಸಾರವಾಗಿ ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಒತ್ತಡಗಳಿಗೆ, ಸಮಸ್ಯೆಗಳಿಗೆ ಆಗಾಗ ಈಡಾಗ್ತಾನೆ ಇರ್ತೀವಿ, ಇಲ್ಲ ಅಂತಲ್ಲ. ಆದರೆ ಈಗ ನನ್ನಲ್ಲಿ ಒಂದು ದೃಢತೆ ಬಂದಿದೆ. ಬಾಬಾ ನನ್ನ ಜೊತೆಗೆ ಇದ್ದಾರೆ. ನಾನು ಏನೇ ಸಮಸ್ಯೆಗಳ ಸುಳಿಗೆ ಸಿಲುಕಿದ್ರೂ ಬಾಬಾ ನನ್ನನ್ನು ಕಾಪಾಡ್ತಾರೆ. ಅವರು ಕಾಪಾಡಬೇಕಂದ್ರೆ ನನ್ನನ್ನು ನಾನು ಬದಲಾಯಿಸ್ಕೋಬೇಕು. ಹಾಗೆ ನನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಒಳ್ಳೆಯದನ್ನೇ ಬಯಸ್ತಿದ್ದೀನಿ, ಒಳ್ಳೆಯದನ್ನೇ ಆಲೋಚಿಸ್ತೀನಿ. ನನ್ನ ಕೈಲಾದಷ್ಟು ನಾನು ಬಡವರಿಗೆ ಸಹಾಯವನ್ನು ಮಾಡ್ತಾಯಿದ್ದೀನಿ. ಹಾಗೆ ಸಹಾಯಕರ ಕಂಡ್ರೆ ಅವರಿಗೂ ಸಹ ಸ್ವಲ್ಪ ಕೈಲಾದ ಮಟ್ಟಿಗೆ ದಾನವನ್ನು ಮಾಡ್ತಾಯಿದ್ದೀನಿ. ಹಾಗೆ ಪ್ರಾಣಿ ಪಕ್ಷಿಗಳು ಎಲ್ಲಾದರೂ ಕಂಡ್ರೆ ಅವಕ್ಕೆ ಏನಾದರೂ ಸ್ವಲ್ಪ ಮಟ್ಟಿಗಾದರೂ ತಿಂಡಿಗಳನ್ನು ಕೊಡ್ತಾ ಇದ್ದೀನಿ. ನನ್ನ ವೆನೈಟಿ ಬ್ಯಾಗಲ್ಲಿ ನಾನು ಸ್ವಲ್ಪ ಕಾಳುಗಳನ್ನು ಇಟ್ಕೊಂಡು ಹೋಗ್ತೀನಿ. ಎಲ್ಲಾದರೂ ಗುಬ್ಬಿಗಳ ಗುಂಪು, ಹೀಗೆ ಪಾರಿವಾಳದ ಗುಂಪು ಕಂಡಾಗ ನಾನು ಅಲ್ಲಿ ಅದನ್ನು ಹರಡ್ತೀನಿ. ಈಗ ನನ್ನ ಮನಸ್ಸಿಗೆ ಅತೀವ ಆನಂದ ಆಗ್ತಾಯಿದೆ. ನನಗೊಂದು ಜೀವನದ ಸಾರ್ಥಕತೆ ಅಂದರೆ ಇದೇ ಏನಪ್ಪ ಅಂತ ಹೇಳಿ ಅನುಭವ ಮಾಡಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ಅಂತ. ನನಗೆ ಮೊದಲೆಲ್ಲ ಬಾಬಾನಲ್ಲಿ ಒಂದು ಮನಸ್ಸನ್ನು ಕೇಂದ್ರೀಕರಿಸಲು, ಸ್ಥಿರವಾಗಿಸಲು ಸಾಧ್ಯ ಆಗ್ತಾ ಇರಲಿಲ್ಲ. ಇತ್ತೀಚೆಗೆ ನಾನು ನೀವು ವಿಡಿಯೋನ ಯಾವಾಗ ಹಾಕ್ತೀರಾ, ಅದರಲ್ಲಿ ನನಗೇನು ಹೊಸ ವಿಚಾರ ಸಿಗುತ್ತೆ ಅಂತಲೇ ಕಾಯ್ತಾ ಇರ್ತೇನೆ. ಪ್ರತಿಯೊಂದು ದಿನವೂ ನನಗೆ ಹೊಸದಾದ ಒಂದು ಪಾಠಗಳೇ ಸಿಗ್ತಾ ಇದ್ದಾವೆ. ಅದರ ಮೂಲಕ ನನ್ನ ಜೀವನವನ್ನು ನಾನು ಪರಿಪೂರ್ಣವಾಗಿ ಬದಲಾಯಿಸ್ಕೊಂಡಿದ್ದೀನಿ. ನಂಗೆ ತುಂಬ ಸಂತೋಷ ಇದೆ ಅಂತ ಹೇಳಿದರು ಸ್ನೇಹಿತರೆ. ನಾನು 9 ದೀಪಗಳ ಆರಾಧನೆಯನ್ನು ನನ್ನ ಕೊನೆ ಉಸಿರಿರೋವರೆಗೂ ನಾನು ಬಿಡಲ್ಲ. ಆ ದೀಪಗಳು ಬೆಳಗಬೇಕಾದ್ರೆ ನಮ್ಮ ಮನೆಯಲ್ಲಿ ಅದೊಂಥರ ಊರ್ಜೆಗಳು, ಸಕಾರಾತ್ಮಕ ಊರ್ಜೆಗಳು ನಮ್ಮ ಮನೆಯಲ್ಲೆಲ್ಲ ಬೆಳಗ್ದಂಗೆ ಅನಿಸುತ್ತೆ. ಆ ದೀಪಗಳನ್ನು ನೋಡ್ತಾ ಇದ್ದರೆ ನಂಗೆ ಅತೀವ ಆನಂದ ಆಗತ್ತೆ, ಸಂತೋಷ ಆಗತ್ತೆ. ಮುಂಚೆ ನನಗೆ ಯಾಕೆ ಈ ದೀಪಗಳನ್ನು ಬೆಳಗೋ ಐಡಿಯಾ ಬರಲಿಲ್ಲ ಅಂತ ಹೇಳಿ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ. ಖಂಡಿತವಾಗ್ಲೂ ಈಗಾದರೂ ನನಗೆ ಆ ಅವಕಾಶ ಬಾಬಾ ಕೊಟ್ಟರಲ್ಲ ಅಂಥೇಳಿ ನನಗೆ ಬಹಳ ಸಂತೋಷ ಇದೆ ಮೇಡಮ್. 9 ದೀಪಗಳ ಆರಾಧನೆಯನ್ನು ಮಾಡೋ ರೀತಿ ನೀತಿಯನ್ನು ನೀವು ಹೇಳಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳಿದರು ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈಗ 9 ಗುರುವಾರಗಳಲ್ಲಿ 9 ದೀಪಗಳ ಆರಾಧನೆಯನ್ನು ಮಾಡ್ತಾ ಇದ್ದೀರಿ ಅಲ್ವಾ ಸ್ನೇಹಿತರೆ. 9 ದಿನಗಳು, 9 ದಿನಗಳು ಅಂದರೆ ಇವತ್ತು ನಾವು ಗುರುವಾರ 9 ದೀಪಗಳನ್ನು ಬೆಳಗಿದ್ದೀವಿ ಅಂದರೆ ಇದರಿಂದ ಮತ್ತೆ ಶುಕ್ರವಾರದವರೆಗೂ 9 ದಿನ ಆಗತ್ತಲ್ಲ. ಈ ಗುರುವಾರದಿಂದ ಮುಂದಿನ ಗುರುವಾರಕ್ಕೆ 8 ದಿನ ಆಗುತ್ತೆ. ಆಮೇಲೆ ಒಂದು ದಿನ 9 ದಿನಕ್ಕೆ ಶುಕ್ರವಾರ ಬಿದ್ದಿರುತ್ತೆ. ಈ 9 ದಿನಗಳಲ್ಲಿ ನಾವು 9 ದಿನವೂ ಯಾವುದೇ ರೀತಿ ಮಾಂಸಾಹಾರವನ್ನು ತಿನ್ನಬಾರ್ದು. ಬೆಳಗ್ಗೆ ಬೆಳಗಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಬೆಳಗ್ಗೆ 9 ದೀಪಗಳನ್ನು ಬೆಳಗಿದ್ರೆ ಸಂಜೆ ಬೆಳಗಬಾರ್ದು. ಯಾವುದಾದ್ರೂ ಒಂದು ನಿರ್ದಿಷ್ಟ ಸಮಯವನ್ನು ನಾವು ಆರಿಸ್ಕೋಬೇಕು, ಬೆಳಗ್ಗೆ ಇಲ್ಲ ಸಂಜೆ. 9 ದಿನಗಳಲ್ಲಿ ನಾವು ಬೆಳಗ್ಗೆ ಸಮಯವನ್ನೇ ಆರಿಸ್ಕೊಂಡ್ರೆ ಬೆಳಗ್ಗೆ ಸಮಯದಲ್ಲೇ ಮಾಡಬೇಕು. ಇಲ್ಲ ನನಗೆ ಎಲ್ಲ ಕೆಲಸದ ಒತ್ತಡ ಎಲ್ಲ ಮುಗಿಸ್ಕೊಂಡು ನಾನು ಸಂಜೆ ಆರಾಮವಾಗಿ ಭಕ್ತಿ ಶ್ರದ್ಧೆಯಿಂದ ಸಂಜೆ ನನಗೆ ಮಾಡುತ್ತೆ, ಸಂಜೆ ಮಾಡ್ತೀನಿ, ಸಂಜೆ ನನಗೆ ಅನುಕೂಲ ಇದೆ ಅಂದರೆ 6 ಗಂಟೆ ನೀವು ಮನೆಯಲ್ಲಿ ದೇವ್ರ ದೀಪ ಹಚ್ತೀರಲ್ಲ, ಆ ಸಮಯದಲ್ಲಿ ನೀವು ಈ 9 ದೀಪಗಳ ದೀಪ ಆರಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. 9 ಹಣತೆಗಳನ್ನೇ ತಗೋಬೇಕು. ಯಾವುದೇ ರೀತಿ ಬೆಳ್ಳಿಯದಾಗಲಿ ಇಲ್ಲವೇ ಕಂಚಿಂದು ಹಿತ್ತಾಳೆಯದ್ದು ಬಳಸಬಾರ್ದು. ಯಾಕಂದರೆ ಬಾಬಾರವರಿಗೆ ಪ್ರಣತಿಗಳಂದರೆ ತುಂಬ ಇಷ್ಟ. ಹಾಗಾಗಿ ನೀವು ಹಣತೆಗಳನ್ನೇ ತಗೋಬೇಕು. ಹೊಸದು 9 ಹಣತೆಗಳನ್ನು, ಸಣ್ಣ ಸಣ್ಣ ಹಣತೆಗಳನ್ನು ತಗೊಳ್ಳಿ. ಅದನ್ನು ತುಪ್ಪನೇ ತುಂಬಿಸ್ಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಾದ ಎಣ್ಣೆ, ಅದರಲ್ಲೂ ಕೊಬ್ಬರಿ ಎಣ್ಣೆ ಹಾಕಿದರೆ ಇನ್ನೂ ಬಹಳ ಒಳ್ಳೆಯದು. ಹಾಗಾಗಿ ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ನಂತರ ಬತ್ತಿಯನ್ನು ಹಾಕಿ ನಂತರ ಅದಕ್ಕೆ ಒಂದೊಂದೇ ಹನಿ ನೀರನ್ನು ಹಾಕಬೇಕು. ಎಲ್ಲ ದೀಪಗಳಿಗೂ 9 ದೀಪಗಳಿಗೂ ಒಂದೊಂದೇ ಹನಿಯನ್ನು 9 ಹನಿಗಳು ನೀರನ್ನು ಬೆರೆಸಬೇಕು. 9 ದೀಪಗಳ ಆರಾಧನೆಯನ್ನು ಈ ರೀತಿ ಮಾಡಿರಿ. 9 ದಿನಗಳು ಮಾತ್ರ ಮಾಡಬೇಕು ಸಂಕಲ್ಪ ಮಾಡಿಕೊಂಡಾಗ. ನಂತರ ಮತ್ತೆ ನನಗೆ ತುಂಬ ಒಳ್ಳೆಯದಾಯಿತು, ನಾನು ಅಂದ್ಕೊಂಡಿರೋ ಸಂಕಲ್ಪ ಈಡೇರಿತು, ಹಾಗಾಗಿ ನಾನು ಇನ್ನೂ ಹೆಚ್ಚಿನ ಪ್ರಾರ್ಥನೆಯನ್ನು ಮಾಡಿ ಇನ್ನೂ ನನ್ನ ಅನೇಕ ಸಮಸ್ಯೆಗಳಿದ್ದಾವೆ ಅವನ್ನೆಲ್ಲವನ್ನು ಬಗೆಹರಿಸ್ಕೊಳ್ಬೇಕು ಅಂತ ಆಸೆ ಇದೆ ಅಂದರೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ಬೋದು. ಆದರೆ ನೀವು ತಿಂಗಳಲ್ಲಿ ಒಮ್ಮೆ ಆದರೂ ಇಲ್ಲ 2 ತಿಂಗಳಿಗೆ ಒಮ್ಮೆ ಆದರೂ ಈ 9 ದೀಪಗಳ ಆರಾಧನೆಯನ್ನು 9 ದಿನ ಮಾಡಬೇಕಾಗತ್ತೆ. ಆದರೆ ಇದನ್ನು ಮಾಡಬೇಕಾದ್ರೆ ಮಾಂಸಾಹಾರವನ್ನು ತಿನ್ನಬಾರ್ದು. 9 ದಿನಗಳು ಮಾಂಸಾಹಾರವನ್ನು ತ್ಯಜಿಸಬೇಕಾಗತ್ತೆ ಸ್ನೇಹಿತರೆ. 9 ದೀಪಗಳ ಆರಾಧನೆಯನ್ನು ನಾವು 9 ದಿನಗಳಲ್ಲಿ ಮಾಡಿದ್ರೆ, 9 ದೀಪಗಳ ಆರಾಧನೆಯನ್ನು ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸಿನಲ್ಲಿ ಒಂದು ನವವಿಧ ಭಕ್ತಿಗಳು ನಮಗೆ ಸಿಗ್ತಾ ಹೋಗ್ತವೆ. ಮನಸ್ಸಿನಲ್ಲಿ ಶ್ರದ್ಧೆ ಬರುತ್ತೆ, ತಾಳ್ಮೆ ಬರುತ್ತೆ, ಸಕಾರಾತ್ಮಕವಾದ ಊರ್ಜೆಗಳು ನಮ್ಮನ್ನು ಆವರಿಸಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಆದರೆ 9 ದೀಪಗಳ ಆರಾಧನೆಯನ್ನು ಮಾಡ್ತಾ ಮಾಡ್ತಾ ನಿಮ್ಮಲ್ಲೂ ಕೂಡ 9 ನವವಿಧ ಭಕ್ತಿಗಳ ಪ್ರತೀಕವಾಗಿ ನಿಸ್ವಾರ್ಥತೆ ಹೆಚ್ಚಾಗತ್ತೆ, ಹಾಗೆ ಸ್ವಾರ್ಥ ದೂರ ಆಗತ್ತೆ. ಹಾಗೆ ಸ್ನೇಹಿತರೆ, ಈ 9 ದೀಪಗಳ ಆರಾಧನೆಯನ್ನು ಮಾಡಿದಾಗ ನಿಮ್ಮ ಇಚ್ಛೆ ಈಡೇರ್ತು ಅಂದ ಕ್ಷಣ ನೀವು ಅದಕ್ಕೆ ಕೃತಜ್ಞತೆಯಾಗಿ 9 ದೀಪಗಳನ್ನು ಬೆಳಗ್ಗೆ ಬಾಬಾರವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು ಸ್ನೇಹಿತರೆ. ಬಾಬಾರವರು ಯಾವುದೇ ರೀತಿ ಒಡವೆ ವಸ್ತ್ರ ಆಗಲಿ ಯಾವುದೇ ರೀತಿ ಆಡಂಬರದ ಪೂಜೆಯನ್ನು ಬಯಸಲ್ಲ. ಅವರಿಗೆ ನೀವು ಯಾವ ರೀತಿ ಭಕ್ತಿಯನ್ನು ಯಾವ ರೀತಿಯ ಒಂದು ಕೃತಜ್ಞತೆಯನ್ನು ಅರ್ಪಿಸಬೇಕು ಅಂದರೆ ನೀವು ಬದಲಾಗಬೇಕು. ಅಂದರೆ ನಿಮ್ಮಲ್ಲಿರುವ ಕೆಟ್ಟ ಒಂದು ಆಲೋಚನೆಗಳನ್ನು ದೂರ ಮಾಡ್ಕೊಳ್ಳೋದ್ರ ಜೊತೆಗೆ ಒಳ್ಳೆಯ ಆಲೋಚನೆ, ಒಳ್ಳೆಯ ದಾರಿ, ಒಳ್ಳೆಯ ಕೆಲಸ, ಒಳ್ಳೆಯ ಉದ್ದೇಶ, ಹಾಗೆ ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಶ್ರದ್ಧೆ ತಾಳ್ಮೆಯಿಂದ ನಿಮ್ಮ ಜೀವನದ ರೀತಿ ನೀತಿಗಳನ್ನು ಬದಲಾಯಿಸ್ಕೊಳ್ಳದೆ ನೀವು ಬಾಬಾರವರಿಗೆ ಪ್ರೀತಿಯಿಂದ ಕೊಡುವ ಕಾಣಿಕೆಯಾಗಿದೆ. ಹಾಗಾಗಿ ಈ 9 ದೀಪಗಳ ಆರಾಧನೆಯನ್ನು ನೀವು ಮಾಡಿದಾಗ ನಿಮಗೆ ಅದಕ್ಕೆ ಪ್ರತಿಫಲ ಸಿಗುತ್ತಲ್ಲ, ಆ ಸಮಯದಲ್ಲಿ ನೀವು ಮತ್ತೊಮ್ಮೆ ಅದು ಸಿಕ್ಕ ತಕ್ಷಣವೇ ನೀವು ಅವತ್ತಿನ ದಿನ 9 ದೀಪಗಳ ಆರಾಧನೆಯನ್ನು ಮತ್ತೊಮ್ಮೆ ಮಾಡಿ ಬಾಬಾರವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ರಿ. ಇದರಿಂದನೂ ಕೂಡ ಬಾಬಾ ಬಹಳ ತೃಪ್ತರಾಗ್ತಾರೆ, ಪ್ರಸನ್ನರಾಗ್ತಾರೆ. ಯಾಕಂದರೆ ಅವರು ತಮ್ಮ ಮಕ್ಕಳಲ್ಲಿ ಒಳ್ಳೆಯ ರೀತಿ ನೀತಿ ನಡವಳಿಕೆಗಳನ್ನೇ ಅವರು ಬಹಳ ಇಷ್ಟಪಡೋದು. ಹಾಗಾಗಿ ನೀವು ಈ ರೀತಿ ಬದಲಾವಣೆಯನ್ನು ಮಾಡಿಕೊಂಡ್ರು ಸಾಕು, ಬಾಬಾರವರಿಗೆ ಪೂಜೆ ಸಲ್ಲಿಸಿದ ಹಾಗೆ ಆಗತ್ತೆ ಸ್ನೇಹಿತರೆ. 9 ಎನ್ನುವುದು ಒಂದು ಚಮತ್ಕಾರಿ ಸಂಖ್ಯೆ, ದೈವದ ಸಂಖ್ಯೆ, ಅದು ಸಂಖ್ಯೆಗಳ ರಾಜ ಅಂತ ಹೇಳ್ತಾರೆ ಸ್ನೇಹಿತರೆ. 9 ಸಂಖ್ಯೆ ದೈವತ್ವ ಹೊಂದಿದೆ. ಹಾಗೆ ಒಳ್ಳೆಯ ಊರ್ಜೆಗಳಿಂದ ಶುಭ ಊರ್ಜೆಗಳಿರುವ ಸಂಖ್ಯೆಯಾಗಿದೆ. ಮಂಗಳನ ಸಂಖ್ಯೆಯು ಮಂಗಳನ ಸೂಚನೆಯ ಸಂಖ್ಯೆಯು ಕೂಡ ಆಗಿದೆ ಸ್ನೇಹಿತರೆ. ಇದು ಮಂಗಳಕರ ಸೂಚನೆಯನ್ನು ಕೊಡುತ್ತೆ. ಹಾಗಾಗಿ ಈ 9 ದೀಪಗಳನ್ನು 9 ದೀಪಗಳನ್ನು 9 ದಿನಗಳ ಕಾಲ ನೀವು ಬಾಬಾರವರಿಗೆ ಒಂದು ನಿಷ್ಕಲ್ಮಶವಾದ ಭಕ್ತಿಯಿಂದ ಪ್ರಾಮಾಣಿಕವಾದ ಒಂದು ಶ್ರದ್ಧೆ ಇಟ್ಟು ತಾಳ್ಮೆಯಿಂದ ನೀವು ನಿಮ್ಮ ಸಂಕಲ್ಪದ ಒಂದು ಈಡೇರಿಕೆಗಾಗಿ ನೀವು ಬೇಡಿದ್ದೇ ಆದರೆ ಅದು ಎಂತಹದೇ ಕಷ್ಟದ ಬಲೆಗೆ ನೀವು ಸಿಲುಕಿರಲಿ, ಆ ಬಲೆಯಿಂದ ಬಾಬಾ ನಿಮ್ಮನ್ನು ಮುಕ್ತವಾಗಿಸ್ತಾರೆ. ಖಂಡಿತವಾಗಿಯೂ ನಿಮ್ಮ ಮನದ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಆದರೆ ಆ ಇಚ್ಛೆಗಳು ಈಡೇರಬೇಕು ಅನ್ನೋದ್ರೆ ನಮ್ಮಲ್ಲೂ ಅಷ್ಟೇ ಶ್ರದ್ಧೆ, ಹಾಗೆ ಬಾಬಾನಲ್ಲಿ ಒಂದು ದೃಢವಾದ ವಿಶ್ವಾಸ ಇರಬೇಕು ಸ್ನೇಹಿತರೆ. 9 ದೀಪಗಳನ್ನು ಆರಾಧನೆ ಮಾಡ್ತಾ ಇದ್ದೀನಿ, 9 ದಿನಗಳು ಆಗುತ್ತೋ ಇಲ್ಲೋ, ಮಾಡಿಕೊಡ್ತಾರೋ ಇಲ್ಲೋ ಬಾಬಾ, ಈ ರೀತಿ ಮನಸ್ಥಿತಿ ಇರಬಾರ್ದು. ಬಾಬಾ ಮಾಡಿಕೊಟ್ಟೇ ಕೊಡ್ತಾರೆ, ನಾನು ಪರಿಪೂರ್ಣವಾಗಿ ಒಂದು ನಂಬಿಕೆ ವಿಶ್ವಾಸವಿಟ್ಟು ಮಾಡ್ತಾ ಇದ್ದೀನಿ, ಹಾಗಾಗಿ ಬಾಬಾ ನನ್ನ ಭಕ್ತಿಗೆ ನಿಜವಾಗ್ಲೂ ಒಂದು ಆಶೀರ್ವಾದವನ್ನು ಮಾಡೇ ಮಾಡ್ತಾರೆ. ನೀವು ಪರಿಪೂರ್ಣವಾದ ನಂಬಿಕೆ, ಶ್ರದ್ಧೆ, ವಿಶ್ವಾಸವಿಟ್ಟು ಪ್ರಾಮಾಣಿಕ ಪ್ರಯತ್ನದಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿರಿ. ಖಂಡಿತವಾಗಿ ಈ 9 ದೀಪಗಳ ಆರಾಧನೆಯನ್ನು 9 ದಿನಗಳ ಕಾಲ ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಫಲಗಳು ನಿಮಗೆ ಸಿಗಲಿಕ್ಕೆ ಶುರುವಾಗ್ತವೆ. ಚಮತ್ಕಾರಿಯಾದ 9 ದೀಪಗಳ ಆರಾಧನೆಯನ್ನು ಮಾಡಿರಿ, ಖಂಡಿತ ಒಳ್ಳೆಯದಾಗತ್ತೆ. ಆಂತರಿಕ ಜ್ಞಾನವನ್ನು ಕೊಡುತ್ತೆ, ಭಕ್ತಿಗಳ ಒಂದು ಜ್ಞಾನ ನಮ್ಮಲ್ಲಿ ಉಂಟಾಗತ್ತೆ. ದೀಪಗಳ ಆರಾಧನೆ ಶ್ರದ್ಧೆ ಇಟ್ಟು ಮಾಡಿದರೆ ಜೀವನದಲ್ಲಿ ಚಮತ್ಕಾರ ಖಂಡಿತ ಸ್ನೇಹಿತರೆ. ಈ ಸಂಖ್ಯೆ ಚಮತ್ಕಾರಿ ಸಂಖ್ಯೆಯಾಗಿದೆ. ಹಾಗಾಗಿ ಬಾಬಾರವರಿಗೂ 9 ಸಂಖ್ಯೆಗೂ ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಬಾಬಾರವರು ಯಾವಾಗಲೂ ಹೇಳ್ತಿದ್ರು, 9 ವಿಧಗಳ ಸಂಕೇತವಾಗಿ ಅವರು ಭಕ್ತರಿಂದ ಕೆಲವೊಂದು ಕಾಣಿಕೆಗಳನ್ನು ಇಸ್ಕೊಳ್ತಾ ಇದ್ರು. ಹಾಗೆ 2 ಸಂಖ್ಯೆಗಳಲ್ಲೂ ಸಹ ಸಬೂರಿಯ ಒಂದು ರೂಪದಲ್ಲೂ ಸಹ ಸಂಕೇತವಾಗಿಯೂ ಕೂಡ ಅವರು 2 ರೂಪಾಯಿಗಳನ್ನು ಜನರಿಂದ ಇಸ್ಕೊಳ್ತಿದ್ರು ಸ್ನೇಹಿತರೆ. ಅಂದರೆ ನವವಿಧ ಭಕ್ತಿಗಳ ಅಂದರೆ ಯಾವ ರೀತಿ ನಾವು ಭಕ್ತಿಯನ್ನು ಬಾಬಾನಲ್ಲಿ ಇಡಬೇಕು, ಯಾವ ರೀತಿ ಶ್ರದ್ಧೆ ಇಡಬೇಕು, ಯಾವ ರೀತಿ ಒಂದು ನಂಬಿಕೆ ಇಟ್ಟು ನಾವು ಬಾಬಾನಲ್ಲಿ ಈ 9 ದೀಪಗಳ ಆರಾಧನೆ ಮಾಡಬೇಕು ಅಂದರೆ ಯಾವುದೇ ರೀತಿ ಆಡಂಬರ, ಒಡವೆ, ವಸ್ತ್ರ, ಅತ್ಯಂತ ವಿಜೃಂಭಣೆ ಏನು ಬೇಡ ಸ್ನೇಹಿತರೆ. ಶ್ರವಣ ಹೇಗಿರಬೇಕಂದ್ರೆ ಪರೀಕ್ಷಿತ ರಾಜನ ಥರ ದೃಢವಾಗಿರಬೇಕು, ಕೀರ್ತನ ಶಿವನ ಹಾಗಿರಬೇಕು, ಸ್ಮರಣೆ ಪ್ರಹ್ಲಾದನ ಥರ ಇರಬೇಕು, ಹಾಗೆ ಪಾದಸೇವೆ ಮಾತೆ ಲಕ್ಷ್ಮಿಯ ಥರ ಇರಬೇಕು, ಹಾಗೆ ವಂದನ ಅಕ್ರೂರನ ಹಾಗಿರಬೇಕು, ದಾಸ್ಯ ಆಂಜನೇಯನ ಹಾಗೆ ದೃಢವಾಗಿರಬೇಕು, ಸಖ್ಯ ಅರ್ಜುನನ ಹಾಗಿರಬೇಕು, ಆತ್ಮನಿವೇದನೆ ರಾಜ ಬಲಿಯ ಥರ ಇರಬೇಕು ಸ್ನೇಹಿತರೆ. ಈ ರೀತಿ ನಾವು ಇಷ್ಟೆಲ್ಲ ಒಂದು ಪರಿಪೂರ್ಣತೆಯಿಂದ, ಇಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ನಾವು ನವವಿಧಗಳ ಸಂಕೇತವಾಗಿ, ನವವಿಧ ಭಕ್ತಿಗಳ ಸಂಕೇತವಾಗಿ ನಾವು ಯಾವುದೇ ದೀಪಗಳನ್ನು ಬೆಳಗಿ ಬಾಬಾರವರ ಪಾದಗಳ ಬಳಿ ದೃಢವಾದ ವಿಶ್ವಾಸವಿಟ್ಟು ಪ್ರಾಮಾಣಿಕವಾದ ಶ್ರದ್ಧೆಯಿಂದ ದೀಪ ಬೆಳಗಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಮನದ ಯಾವುದೇ ಇಚ್ಛೆ ಇರಲಿ ಬಾಬಾ ಈಡೇರಿಸ್ತಾರೆ ಸ್ನೇಹಿತರೆ. ನಾವು ಯಾವ ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನು, ವ್ರತಗಳನ್ನು, ನಾಮ ಜಪಗಳನ್ನು ಮಾಡ್ತಾ ಇದ್ದೀವೋ ಅಷ್ಟೇ ನಮ್ಮ ಜೀವನದಲ್ಲಿ ಬದಲಾವಣೆಗಳಾಗ್ತಾ ಇದ್ದಾವೆ, ಹಾಗೆ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀವಿ. ಹಾಗೆ ಸಮಸ್ಯೆಯ ಸುಳಿಗೆ ನಾವು ಹೆಚ್ಚಾಗಿ ಸಿಲುಕಿದ್ದೀವಿ ಅಂದಾಗ ಅದು ಪರೀಕ್ಷೆಯ ಸಮಯ ಅನ್ಕೋಬೇಕು, ಅದು ಕಳೆಯುವ ಸಮಯ ಹತ್ತಿರ ಬಂದಿದೆ ಅಂತ ಹೇಳಿ ಅಂದ್ಕೊಂಡು ನಾವು ದೃಢವಾದ ವಿಶ್ವಾಸ ಇಟ್ಕೊಂಡು ದೃಢವಾಗಿ ಮತ್ತೊಮ್ಮೆ ನಾವು ಬಾಬಾನಲ್ಲಿ ವಿಶ್ವಾಸ ಇಟ್ಟಿದ್ದೇ ಆದರೆ ಮನಸ್ಸನ್ನು ಚಂಚಲತೆಗೆ ಒಳಪಡಿಸದೆ ಖಂಡಿತವಾಗಿಯೂ ನಮ್ಮ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಆದರೆ ನಮ್ಮ ಮನಸ್ಸಿನ ಉದ್ದೇಶ ಒಳ್ಳೆಯದಿರಬೇಕು, ನಮ್ಮ ಆಲೋಚನೆ ಶುದ್ಧವಾಗಿರಬೇಕು, ನಾವು ಮಾಡುವ ಕೆಲಸ ಪ್ರಾಮಾಣಿಕತೆಯಿಂದ ಕೂಡಿರಬೇಕು, ನಿಷ್ಕಲ್ಮಶ ಭಾವದ ಭಕ್ತಿಗೆ ಬಾಬಾ ಒಲಿತಾರೆ ಸ್ನೇಹಿತರೆ. ಹಾಗಾಗಿ ದೀಪಗಳ ಆರಾಧನೆಯನ್ನು ಈ ರೀತಿ 9 ದಿನಗಳ ಕಾಲ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನ ಯಾವುದೇ ಇಚ್ಛೆ ಆಗಿರಲಿ ಬಾಬಾ ಈಡೇರಿಸ್ತಾರೆ ಸ್ನೇಹಿತರೆ. ಇದು ಎಷ್ಟೋ ಜನರ ಜೀವನದಲ್ಲಿ ಅದ್ಭುತ ಪವಾಡವನ್ನೇ ಸೃಷ್ಟಿಸಿದೆ. ಹಾಗಾಗಿ ನಾನು ಕೂಡ ಈ 9 ದೀಪಗಳ ಆರಾಧನೆಯನ್ನು ನವರಾತ್ರಿ ಸಮಯದಲ್ಲಿ ಮಾಡ್ತೀನಿ. ನನಗೆ ಯಾವುದಾದ್ರೂ ಒಂದು ಸಮಸ್ಯೆ ಸುಳಿಗೆ ಸಿಲುಕು ಹಾಕ್ಕೊಳ್ತಿದ್ದೀನಿ, ಇಲ್ಲ ನನಗೇನೋ ಒಂದು ಸಮಸ್ಯೆ ಬರೋದಿದೆ ಅಂತೇಳಿ ನನಗೇನಾದರೂ ಮನಸ್ಸಿಗೆ ಕಸಿವಿಸಿ ಆದಾಗ, ಮುನ್ಸೂಚನೆ ಸಿಗ್ತಾ ಇದೆ ಅಂದಾಗ ಕೂಡ ನಾನು ಬೇಗನೆ ಬಾಬಾನಲ್ಲಿ ಸಂಕಲ್ಪ ಮಾಡಿಕೊಂಡು, ಬಾಬಾ ಏನೋ ಒಂದು ಸಮಸ್ಯೆ ಕಾಡುತ್ತೆ ಅಂತ ಹೇಳಿ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ ತಂದೆ, ಅದೆಲ್ಲ ನಿವಾರಣೆಯಾಗಲಿ. ಈ 9 ದೀಪಗಳ ಜ್ವಾಲೆ ಊರ್ಜೆಗಳು ಅದೇನೋ ಕೆಡುಕು ನನ್ನ ಹತ್ರ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಲ್ಲ, ಆ ನಕಾರಾತ್ಮಕತೆ ಬರ್ತಾ ಇದೆ ಅನಿಸುತ್ತಲ್ಲ, ಅದನ್ನು ದೂರ ಮಾಡಲಿ. ಈ ಬೆಳಕು ನನ್ನ ಮನೆಯನ್ನು, ನನ್ನ ಮನವನ್ನು, ಕುಟುಂಬವನ್ನು ಹಾಗೆ ಬೆಳಗಲಿ, ಸುತ್ತ ರಕ್ಷಾ ಕವಚವಾಗಿ ಬೆಳಗಲಿ ಅಂತೇಳಿ ನಾನು ಸಂಕಲ್ಪ ಮಾಡ್ಕೊಳ್ತೀನಿ ಬಾಬಾನ ಹತ್ರ. ಸಂಕಲ್ಪ ಮಾಡ್ಕೊಂಡು ಆ 9 ದೀಪಗಳನ್ನು ನಾನು 9 ದೀಪಗಳನ್ನು 9 ದಿನಗಳ ಕಾಲ ಶ್ರದ್ಧೆ ಇಟ್ಟು ಬೆಳಗ್ತೀನಿ. ಖಂಡಿತವಾಗಿ ಅದು ಏನೇ ಸಮಸ್ಯೆ ಆಗಲಿ ನಂಗೆ ಗೊತ್ತಾಗ್ಬಿಡುತ್ತೆ, ಇದೇ ಸಮಸ್ಯೆ ಬಂದಿತ್ತು, ಅದು ಪರಿಹಾರ ಆಯಿತು ಅಂತೇಳಿ. ಆ ರೀತಿ ಅನುಭವಗಳನ್ನು, ಅನುಭೂತಿಗಳನ್ನು ಬಾಬಾ ಕೊಟ್ಟಿದ್ದಾರೆ. ನಾವು ಯಾವ ರೀತಿ ಭಾವ, ವಿಶ್ವಾಸ, ನಂಬಿಕೆ ಇಟ್ಟು ಅದನ್ನು ಆರಾಧನೆ ಮಾಡಿ ನಂಬ್ತೀವೋ ಅದೇ ರೀತಿಯ ನಂಬಿಕೆಗೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಅಂದರೆ ನಮ್ಮ ಜೀವನದಲ್ಲಿ ಏನೋ ಒಂದು ಕೆಡುಕಾಗುವ ಮುನ್ಸೂಚನೆ ಸಿಗ್ತಾ ಇದೆ ಅಂದಾಗ ನಾವು ಈ ರೀತಿಯಾದ ಒಂದು ಬೇಗನೆ ಒಂದು ಸಂಕಲ್ಪ ಮಾಡಿಕೊಂಡು 9 ದೀಪಗಳ ಆರಾಧನೆಯನ್ನು, ಅತ್ಯಂತ ಸರಳ ಆರಾಧನೆ ಇದು. 9 ದಿನಗಳ ಕಾಲ ಅದಕ್ಕೆ ಕೊಬ್ಬರಿ ಎಣ್ಣೆ ಇಲ್ಲವೇ ನಿಮ್ಮ ಕೈಲಾದರೆ ನೀವು ಶಕ್ತರಿದ್ದೀರಾ ಅಂದಾಗ ತುಪ್ಪವನ್ನೇ ಆಗಲಿ ಅದನ್ನು ಬೆರೆಸಿ ಅದಕ್ಕೆ ಒಂದು ಹನಿ ನೀರನ್ನು ಬೆರೆಸಬೇಕು. ಎಲ್ಲ ದೀಪಗಳಿಗೂ ಬೆರೆಸಿ ಬಾಬಾನಿಗೆ ಆರತಿಯನ್ನು ಸಂಜೆ ಇಲ್ಲವೇ ಬೆಳಗ್ಗೆ ಸಮಯ ಮಾಡಬೇಕು. ನೀವು 9 ದಿನಗಳು ಸಂಜೆ ಮಾಡಿದರೆ ಸಂಜೆನೇ ಮಾಡಬೇಕು, ಬೆಳಗ್ಗೆ ಮಾಡಿದರೆ ಬೆಳಗ್ಗೆನೇ ಮಾಡಬೇಕು ಸ್ನೇಹಿತರೆ. ಪದೇ ಪದೇ ಹಣತೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಏನು ನೀವು ಹೊಸದ ಹಣತೆಯನ್ನು ತಂದಿಟ್ಕೊಂಡಿದ್ದೀರಲ್ಲ, ಪ್ರತಿದಿನವೂ ಅದೇ ಹಣತೆಯನ್ನು ಬಳಸಬೇಕು. ಬತ್ತಿ ಮಾತ್ರ ಅದನ್ನು ಬಳಸಬಾರ್ದು. ದಿನನಿತ್ಯ ಅದಕ್ಕೆ ಹೊಸ ಬತ್ತಿಗಳನ್ನೇ ಹಾಕಬೇಕು, ಹೊಸದೇ ಎಣ್ಣೆಯನ್ನು ಹಾಕಿ ಅದನ್ನು ಬಾಬಾರವರಿಗೆ ಬೆಳಗಬೇಕು ಸ್ನೇಹಿತರೆ. ಸಂಜೆ ಇಲ್ಲವೇ ಬೆಳಗ್ಗೆ. ನನಗೆ ಕೆಲಸಕ್ಕೆ ಹೋಗಿ ಬರೋದು ತುಂಬ ತಡ ಆಗುತ್ತೆ ಅಂದರೆ ನೀವು ರಾತ್ರಿ 10 ಗಂಟೆಗೂ ಸಹ ಕೆಲಸದಿಂದ ಬಂದು ಶುದ್ಧವಾದ ಭಕ್ತಿಯಿಂದ ಶ್ರದ್ಧೆಯಿಂದ ಒಂದು ನಾನು ಮಾಡಬೇಕಪ್ಪ, ಹಂಬಲ ಇದೆ ನನಗೆ, ಆಸೆ ಇದೆ, ಆದರೆ ಆಗ್ತಾ ಇಲ್ಲ, ನನ್ನ ಕೆಲಸ ಎಲ್ಲ ಮುಗಿಸೋದು ಅಷ್ಟೊತ್ತಾಗ್ಬಿಡತ್ತೆ, ಏನು ಮಾಡೋದಪ್ಪ ಅಂದರೆ ಖಂಡಿತವಾಗಿ ಅದಕ್ಕೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. 10 ಗಂಟೆಗೆ ಬಂದ್ರೂ ನೀವು ಕೈಕಾಲು ಮುಖ ತೊಳೆದು 9 ದೀಪಗಳನ್ನು ತಯಾರು ಮಾಡಿಕೊಂಡು ಅದನ್ನು 10 ಗಂಟೆಗೆ ಬೆಳಗಿದ್ರೆ ಅಲ್ಲಿ ಶಿರಡಿಯಲ್ಲಿ ಶೇಜಾರತಿ ನಡೆಯುತ್ತಾ ಇರುತ್ತಲ್ಲ, ಅದು ಬಾಬಾರವರಿಗೆ ಪರಿಪೂರ್ಣವಾಗಿ ಸಲ್ಲತ್ತೆ. ನಿಮ್ಮ ಮನಸ್ಸಿನ ವೇಗ, ಒತ್ತಡ, ನೀವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಾ ಅಂತೇಳಿ ನೀವು ತಿಳಿಸಿ ಹೇಳೋದೇ ಬೇಡ, ಬಾಬಾರವರಿಗೆ ಅದು ತಿಳಿದೇ ಇರುತ್ತೆ. ಹಾಗಾಗಿ ನೀವು ಯಾವುದೇ ಸಮಯದಲ್ಲಿ ಆರತಿಯನ್ನು ಮಾಡಿದಾಗ ಅದು ಸ್ವೀಕರಿಸ್ತಾರೆ ಬಾಬಾ. ಆದರೆ ಕಾರಣ ಸರಿಯಾದ್ದಿರಬೇಕು. ನೀವು ಏನು ಸೋಮಾರಿತನದಿಂದ ಸುಮ್ಮನೆ ಮುಂದೂಡಿ ಮುಂದೂಡಿ ಮಾಡಿದರೆ ಅದಕ್ಕೆ ಬೇರೆ ಬೇರೆ ಅರ್ಥ ಇರುತ್ತೆ. ಆದರೆ ನೀವು ನಿಜವಾಗ್ಲೂ ನಿಮಗೆ ಆ ಸಮಯದಲ್ಲಿ ಆಗ್ತಾ ಇಲ್ಲ, ಬೆಳಗ್ಗೆ ಇಲ್ಲ ಸಂಜೆ ಸಮಯದಲ್ಲಿ ಆಗ್ತಾ ಇಲ್ಲ, ನನಗೆ ಒಂದು 10 ಗಂಟೆ ಅಷ್ಟೊತ್ತಿಗೆ ನಾನು ಎಲ್ಲ ರೀತಿಯಲ್ಲೂ ಆರಾಮಾಗ್ತೀನಿ ಅಂದಾಗ ನೀವು ಆ ಸಮಯದಲ್ಲೂ ಕೂಡ ಈ 9 ದೀಪಗಳ ಆರತಿಯನ್ನು ಮಾಡ್ಬೋದು ಸ್ನೇಹಿತರೆ. ಭಕ್ತಿಗೆ ಇಂಥದೇ ಕ್ಷಣ, ಇಂಥದೇ ಹೊತ್ತು, ಇಂಥದೇ ದಿನ ಅಂತ ಇರಲ್ಲ. ಆ 9 ದಿನಗಳಲ್ಲಿ ಯಾಕೆ ಮಾಡಬೇಕು ಅಂದರೆ 9 ದಿನಗಳಲ್ಲಿ ನಾವು ಒಂದು ಸಂಕಲ್ಪ ಪೂರ್ವಿತವಾಗಿ ಮಾಡ್ತಾ ಇರ್ತೀವಿ. ಬಾಬನಲ್ಲಿ 9 ದಿನಗಳು ಅವರ ನಾಮಸ್ಮರಣೆಯನ್ನು ಮಾಡ್ತಾ, ಅವರಿಗೆ ದೀಪಗಳನ್ನು ಬೆಳಗ್ತಾ, ನವವಿಧ ಭಕ್ತಿಗಳ ಪ್ರತೀಕವನ್ನು ನಮ್ಮಲ್ಲಿ ಆ ಊರ್ಜೆಗಳನ್ನು ಹೆಚ್ಚಿಸ್ಕೊಳ್ತಾ ನಾವು ಬೆಳಗ್ತಾ ಇರ್ತೀವಲ್ಲ, ಖಂಡಿತ ಅದಕ್ಕೆ ತಕ್ಕ ಫಲವೇ ಸಿಗುತ್ತೆ ಸ್ನೇಹಿತರೆ. 9 ನಾಮಗಳನ್ನು ಜಪಿಸುತ್ತಾ 9 ದೀಪಗಳನ್ನು ಬೆಳಗ್ರಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅವು ಯಾವ್ಯಾವ ಈ 9 ಮಂತ್ರಗಳು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಓಂ ಶ್ರೀ ಸಾಯಿನಾಥಾಯ ನಮಃ, ಓಂ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಕೃಷ್ಣ ರಾಮ ಶಿವ ಮಾರುತ್ಯಾದಿ ರೂಪಾಯ ನಮಃ, ಓಂ ಶೇಷಶಾಯಿನೇ ನಮಃ, ಓಂ ಗೋದಾವರಿ ತಟ ಶಿರಡಿವಾಸಿನೇ ನಮಃ, ಓಂ ಅಜರ ಅಮರಾಯ ನಮಃ, ಓಂ ಮಸೀದಿವಾಸಾಯ ನಮಃ, ಓಂ ಕರ್ಮಧ್ವಂಸಿನೇ ನಮಃ, ಓಂ ಯೋಗಕ್ಷೇಮ ವಹಾಯ ನಮಃ ಅನ್ನುವ ಈ 9 ನಾಮಗಳನ್ನು ಜಪಿಸುತ್ತಾ 9 ದೀಪಗಳನ್ನು ಹಚ್ಕೊಳ್ಳಿ, 9 ಆರತಿಯನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗುತ್ತೆ. ನೀವೇನು ಮನಸ್ಸಲ್ಲಿ ಯಾವುದೋ ಒಂದು ಇಚ್ಛೆ ಇಟ್ಕೊಂಡಿದ್ದೀರಲ್ಲ, ಅದು ಪರಿಪೂರ್ಣವಾಗಿ ನೆರವೇರಿಸ್ಕೊಡ್ತಾರೆ. ಆ ನಂಬಿಕೆ, ಆ ವಿಶ್ವಾಸ, ಆ ಶುದ್ಧ ಸಹನೆ, ಆ ತಾಳ್ಮೆ, ನಿಷ್ಕಲ್ಮಶ ಭಾವದ ಭಕ್ತಿ, ಆ ಭಕ್ತಿಯ ದೃಢತೆ ನಿಮ್ಮಲ್ಲಿರಬೇಕು. ಅಪನಂಬಿಕೆ ಪಡಬಾರ್ದು. ಆಗುತ್ತೋ ಇಲ್ಲೋ, ನಾನು ಮಾಡ್ತಾ ಇದ್ದೀನಿ ಅನ್ನೋ ಈ ಸಂದೇಹ ಇದ್ದರೆ ಮಾಡಲಿಕ್ಕೆ ಹೋಗ್ಬೇಡ್ರಿ. ಪರಿಪೂರ್ಣವಾಗಿ ನೀವು ಬಾಬಾನಲ್ಲಿ ವಿಶ್ವಾಸ ಇಟ್ಟು ಬಾಬಾ ಮಾಡಿ ಕೊಟ್ಟೇ ಕೊಡ್ತಾರೆ, ನನ್ನ ಆಸೆಯನ್ನು ಈಡೇರಿಸೇ ಈಡೇರಿಸ್ತಾರೆ, ನನಗೆ ದೃಢವಾದ ನಂಬಿಕೆ ಇದೆ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ಅನುಭೂತಿಗಳನ್ನು ಅನೇಕ ರೀತಿಯಲ್ಲಿ ನನಗೆ ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಬಾಬಾರವರ ಈ 9 ದೀಪಗಳನ್ನು ಬೆಳಗೋದ್ರೊಳಗೆ, 9 ದೀಪಗಳನ್ನು 9 ದಿನ ಬೆಳಗೋದ್ರೊಳಗೆ ನನ್ನ ಇಚ್ಛೆಯನ್ನು ಈಡೇರಿಸ್ತಾರೆ ಅನ್ನೋ ಒಂದು ಸಂಕಲ್ಪ ಪೂರ್ವಕವಾಗಿ ನೀವು ಮಾಡಿದ್ದೇ ಆದರೆ ವಿಶ್ವಾಸ ಇಟ್ಟು ಖಂಡಿತವಾಗಿಯೂ ನಿಮ್ಮ ಎಂತಹದೇ ಇಚ್ಛೆ ಆಗಲಿ ಅದನ್ನು ಬಾಬಾ ಪರಿಪೂರ್ಣವಾಗಿ ನೆರವೇರಿಸ್ಕೊಡ್ತಾರೆ ಸ್ನೇಹಿತರೆ.
ಯಾವುದೋ ರೀತಿ ಒಂದು ಅನಾರೋಗ್ಯ ಸಮಸ್ಯೆ ನನಗೆ ಕಾಡ್ತಾ ಇದೆ, ಅದರಿಂದ ಹೊರಗೆ ಬರೋದು ಹೇಗೆ ಅಂದರೆ ಈ 9 ದೀಪಗಳ ಆರಾಧನೆ ಅದಕ್ಕೆ ಬಹಳ ಒಂದು ಪ್ರಭಾವಶಾಲಿಯಾದ ಚಮತ್ಕಾರದ ರೀತಿಯಲ್ಲಿ ನಿಮ್ಮ ಆರೋಗ್ಯವನ್ನು ಸುಧಾರಿಸುತ್ತೆ. ಖಂಡಿತವಾಗಿಯೂ ಇದನ್ನು ಒಮ್ಮೆ ಮಾಡಿ ನೋಡಿರಿ, ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರ, ಮೇಡಮ್ ಈ 9 ದೀಪಗಳ ಆರಾಧನೆಯನ್ನು 9 ದಿನಗಳ ಕಾಲ ಮಾಡಿದೆ, ನನ್ನ ಜೀವನದಲ್ಲಿ ಅನೇಕ ರೀತಿ ಬದಲಾವಣೆ ಆಗಿದೆ, ನನ್ನ ಅನಾರೋಗ್ಯವೂ ಸಹ ದೂರವಾಗಿದೆ ಅಂತ ಹೇಳಿ ನೀವೇ ಹೇಳ್ತೀರಾ. ಈ ರೀತಿ ಖಂಡಿತವಾಗಿಯೂ ನಾಳೆ ಕೂಡ ನೀವು ನಿಮ್ಮ ಅನುಭವವನ್ನು ನಂತರ ಹಂಚ್ಕೊಂಡೇ ಹಂಚ್ಕೊಳ್ತೀರಿ ಸ್ನೇಹಿತರೆ. ಅಷ್ಟೊಂದು ಪರಿಣಾಮಕಾರಿಯಾಗಿದೆ ಈ 9 ದೀಪಗಳ ಆರಾಧನೆ. 9 ದೀಪಗಳ ಆರಾಧನೆ 9 ದಿನನೇ ಮಾಡಬೇಕು. ಬೆಳಗ್ಗೆ ಇಲ್ಲ ಸಂಜೆ ಎರಡರಲ್ಲಿ ಒಂದು ಸಮಯ ಸ್ಥಿರವಾಗಿ ಆರಿಸ್ಕೋಬೇಕು. ಸಂಜೆ ಬೆಳಗ್ಗೆ ಎರಡು ಹೊತ್ತು ನನಗಾಗಲ್ಲ, ಅನಿವಾರ್ಯ ನನಗೆ ತುಂಬ ಕೆಲಸದ ಒತ್ತಡ ಇದೆ ಅಂದರೆ 10 ಗಂಟೆ ಸಮಯದಲ್ಲೂ ಸಹ ನೀವು ಕೈಕಾಲು ಮುಖ ತೊಳೆದು 9 ದೀಪಗಳ ಆರಾಧನೆ ಮಂತ್ರ ಈ 9 ಮಂತ್ರಗಳನ್ನು ಹೇಳುತ್ತಾ ಬೆಳಗಿಸಿ ಬಾಬಾರವರಿಗೆ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ಆಮೇಲೆ ಊಟ ಮಾಡಿ ಆರಾಮಾಗಿ ಮಲಗ್ರಿ. ಖಂಡಿತವಾಗಿ 9 ದಿನಗಳಲ್ಲಿ ಬಾಬಾ ನಿಮ್ಮ ಕನಸಲ್ಲಿ ಕಾಣಿಸ್ಕೊಂಡು ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ, ಇದರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.